ಅಂದರೆ ನನ್ನ ಸುಂದರ ಕನಸಿಗೆ ಒಂದು ವರ್ಷ ಆಯಿತು. ನನಗಂತೂ ಸಿಕ್ಕಾಪಟ್ಟೆ Q&A ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ವ್ಲಾಗು. ಹಾಗೆ ಏನಾದರೂ ನನ್ನ ಅಷ್ಟು ಖುಷಿಯಿಂದ ಹೇಳ್ತಾ ಇದ್ದೀನಿ, ಅಷ್ಟೇ ಬೇಜಾರು ಕೂಡ ಇದೆ. ಒಂದು ವರ್ಷ ಆದ್ರೂ ಕೂಡ ಏನಂದರೆ
ನಾನಿಲ್ಲಿ ವೆಜ್ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ಬೇಗ ಆಗುತ್ತೆ. ಟೈಮ್ ಇಲ್ಲ ಅಂದಾಗ ಇದನ್ನು ಮಾಡ್ಕೊಳ್ಬಹುದು. ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳೋದು. ಒಂದು ಸ್ಪೂನಿನಷ್ಟು ಹಾಕಿದ್ದೀನಿ. ಹಾಗೆ ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಖಾರಕ್ಕೆ ಬೇಕಾಗುವಷ್ಟು ಹಸಿರು ಮೆಣಸಿನ್ಕಾಯಿ. ತುಂಬ ಸಿಂಪಲಾಗಿ ಆಗುತ್ತೆ. ಇದಕ್ಕೆ ಯಾವುದೇ ಸಾಸ್ ಬೇಕು ಆ ಥರ ಏನೂ ಇಲ್ಲ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೋದೇನು ಬೇಡ, ಒಂದು ಅರ್ಧ ಫ್ರೈ ಆದರೆ ಸಾಕು. ಅದಕ್ಕೀಗ ಕ್ಯಾರೆಟ್ ಹಾಕೊಂಡು ಫ್ರೈ ಮಾಡ್ಕೋತೀನಿ. ಕ್ಯಾರೆಟು ಸ್ವಲ್ಪ ಫ್ರೈ ಆಗಿ ಆದಮೇಲೆ ಅದಕ್ಕೆ ಬೀನ್ಸು ಮತ್ತು ಕ್ಯಾಪ್ಸಿಕಮನ್ನು ಹಾಕ್ಕೊಳ್ತೀನಿ. ಕೋಸಿದ್ರೆ ಕೋಸನ್ನು ಕೂಡ ಹಾಕಬಹುದು, ಚೆನ್ನಾಗಿರುತ್ತೆ. ಅನ್ನ ಉದುದ್ರಾಗಿದ್ದರೆ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಕ್ಯಾಪ್ಸಿಕಮ್ ಹಾಕಿದರೆ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟ. ನಾವು ಕ್ಯಾಪ್ಸಿಕಮನ್ನು ಬೆಳೆಯುವಾಗ ಅಷ್ಟೊಂದು ತಿಂತಾ ಇರಲಿಲ್ಲ. ಡೈಲಿ ತಿಂದು ತಿಂದು ಬೇಜಾರಾಗಿರೋದು. ಈಗಿಲ್ಲ, ಹಾಗಾಗಿ ಎಲ್ಲ ಅಡುಗೆಗೂ ಬೇಕು ಅಂತ ಅನಿಸುತ್ತೆ. ಕೆಲವೊಂದು ತಿಂಡಿಗಳಿಗೆ ಅದು ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರ್, ಒಂದು ಕಾಲು ಸ್ಪೂನ್ ಆಗುವಷ್ಟು ನಾನು ಅದಕ್ಕೆ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋದು. ರೈಸ್ ತಣ್ಣಗಾದ ಮೇಲೆ ಕಲಿಸ್ತೀನಿ, ಬಿಸಿ ಇದ್ದಾಗ ಕಲಸಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ ಅಂತ. ಹಾಗೆ ಹಪ್ಪಳ ಮತ್ತು ಬೋಟಿಯನ್ನು ತಾಳಿಸಿದ್ದೆ. ಜೊತೆಗೆ ನನ್ನ ಮಕ್ಕಳು ಫೇವ್ರೇಟ್ ನಾನಿಲ್ಲಿ ಪಾನಿಪುರಿ ಪುರಿಯನ್ನು ಹಾಗೆಯೇ ಎಣ್ಣೆಯಲ್ಲಿ ತಾಳಿಸ್ಬಿಟ್ಟಿಟ್ಟಿದ್ದೀನಿ. ಅದಕ್ಕೆ ಏನನ್ನು ಕೂಡ ಸ್ಟಫಿಂಗ್ ಏನೂ ರೆಡಿ ಮಾಡಿಲ್ಲ, ಹಾಗೇ ತಿಂತಾರೆ. ಹಾಗೆ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿ ರೆಡಿ ಆಯಿತು. ನೋಡಿ ಇಲ್ಲಿ ಅಮ್ಮ ಮಗಳು ಎಷ್ಟು ಮುದ್ದಾಡ್ತಾ ಇದ್ದಾರೆ ಅಂತ. ಆ ಒಂದು ಟೈಮ್ ನೋಡ್ತಾ ಇದ್ದರೆ ಮಗಳೇ ಅಮ್ಮನ ಮುದ್ದು ಮಾಡ್ತಾ ಇರ್ತಾಳೆ, ಮಾತಾಡಿಸ್ತಾ ಇರ್ತಾಳೆ. ಇನ್ನೊಂದು ಸಲ ನೋಡೋಕೆ ಹೋದರೆ ಮಗಳು ಅಮ್ಮನ ಮಾತಾಡಿಸ್ತಾ ಇರ್ತಾಳೆ, ಇನ್ನೊಂದು ಸಲ ಅಮ್ಮ ಮಗಳನ್ನು ಮಾತಾಡಿಸ್ತಾ ಇರ್ತಾಳೆ. ಬೆಳಗ್ಗಿಂದ ಸಂಜೆವರೆಗೂ ನಾನಿಲ್ಲಿ ವ್ಲಾಗನ್ನು ಮಾಡೋದಕ್ಕಾಗಲೇ ಇಲ್ಲ. ಈಗ ಸಂಜೆ ಆಗಿದೆ. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಎಲ್ಲ ಆದಮೇಲೆ ಈಗ ಆ ಊರಿಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾಯಿದ್ದೀವಿ, ದೊಡ್ಡಮ್ಮನೂರಿಗೆ. ಅಲ್ಲಿ ಇವತ್ತು ಶನಿ ಮಹಾತ್ಮನ ಕಥೆಯನ್ನು ಹೇಳಿಸ್ತಾ ಇದ್ದಾರೆ, ಹಾಗಾಗಿ ಇನ್ವೈಟ್ ಮಾಡಿದರು. ಹಾಗೆ ದೊಡ್ಡಮ್ಮನಿಗೆ ಕಾಯಿ ಕೂಡ ಕೊಡಬೇಕಿತ್ತು, ಅಂದರೆ ಬಾಗಿಣ ಕೊಡಬೇಕಿತ್ತು. ನಮ್ಮ ಮಾವನ ಅಕ್ಕ ಆಗ್ತಾರೆ, ಹಾಗೆ ನಮ್ಮ ಅಮ್ಮನ ಅಕ್ಕನೂ ಕೂಡ, ನಮ್ಮ ಮಾವನ ಅಕ್ಕನೂ ಕೂಡ. ಹಾಗಾಗಿ ನಾವು 4 ಜನಕ್ಕೆ ಕಾಯಿ ಕೊಡ್ತೀವಿ. ಒಬ್ಬರು ಅಮ್ಮ, ಇನ್ನೊಬ್ಬರು ಇಬ್ಬರು ದೊಡ್ಡಮ್ಮ, ಒಬ್ಬರು ಆಂಟಿ. 4 ಜನಕ್ಕೆ ನಾವು ಕಾಯಿ ಕೊಡ್ತೀವಿ. ಯಾಕೆಂದರೆ ನಮ್ಮ ಮಾವ ನಮ್ಮ ಅಮ್ಮನ ಅಣ್ಣ, ಹಾಗಾಗಿ ಕಾಯನ್ನು ಕೊಡ್ತೀವಿ. ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ, ಇನ್ನೊಂದು ವ್ಲಾಗಲ್ಲಿ ಫುಲ್ ಡೀಟೇಲಾಗಿ ಹೇಳ್ತೀನಿ. ಅಲ್ಲಿ ಬಂದ್ವಿ. ಹಳೆಬೀಡಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ 7:30 ಆಗಿತ್ತು. ಅಲ್ಲಿ ಅಡುಗೆ ಎಲ್ಲ ರೆಡಿ ಆಗಿತ್ತು.
ಹಾಗೆ ಕತೆ ಎಲ್ಲ ಹೇಳಿಸ್ದಾಗ ಅಕ್ಕಪಕ್ಕದವ್ರ ಮನೆಗೆಲ್ಲ ಊಟ ಕೇಳಿರ್ತಾರೆ, ಹಾಗಾಗಿ ಎಲ್ಲ ಜಾಸ್ತಿನೇ ಮಾಡಿರ್ತಾರೆ. ಕಲಕ್ಕ ಬೆಳಗ್ಗೆನೇ ಹೋಗಿದ್ರು. ಹೋಗೋಷ್ಟರಲ್ಲಿ ಅಡುಗೆ ಪೂರ್ತಿಯಾಗಿ ರೆಡಿಯಾಗಿತ್ತು. ಹೆಸರುಬೇಳೆ ಶಾವಿಗೆ ಪಾಯಸ, ಅನ್ನ, ಸಾಂಬಾರು, ಕಡುಬು, ಪಲ್ಯ, ಕೋಸಂಬರಿ, ಉಪ್ಪಿನಕಾಯಿ, ಹಪ್ಪಳ, ಅಡುಗೆ ಅಂತೂ ರೆಡಿಯಾಗಿತ್ತು ಹೋಗೋ ಅಷ್ಟರಲ್ಲಿ. ನಾವು ಅಲ್ಲಿ ಹೋದ್ಮೇಲೆ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಊಟಕ್ಕೆ ಬರ್ತಾರಲ್ಲ ಅವರಿಗೆ ಊಟಕ್ಕೆಲ್ಲ ಬಡಿಸ್ಬೇಕಿತ್ತು. ಅಕ್ಕ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ರು. ನಾವು ರಿಟರ್ನ್ ಇವತ್ತೇ ವಾಪಸ್ ಊರಿಗೆ ಹೋಗ್ತೀವಿ. ಹಾಗಾಗಿ ಅಲ್ಲಿ ವೀಡಿಯೋಸ್ ಏನೂ ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಒಳಗೆ ಕತೆ ಹೇಳ್ತಾಯಿದ್ರು, ಹಾಗೆ ಮನೆ ಹಿಂದೆ ಊಟಕ್ಕೆ ಬಡಿಸ್ತಾ ಇದ್ವಿ. ಅಲ್ಲಿ ಕತೆ ಹೇಳೋದನ್ನು ಯಾವುದನ್ನು ಕೂಡ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಅಯ್ಯೋ ಅನ್ನಿಸ್ತಾಯಿತ್ತು, ನಿತ್ಯನ ಕೈಲಿ ಕೊಟ್ಟಿದ್ರೆ ನಿತ್ಯನೇ ಆ ವಿಡಿಯೋ ಎಲ್ಲ ಮಾಡಿಕೊಡೋರಲ್ಲ, ಒಂದೆರಡು ನಿಮಿಷ ಕತೆ ಹೇಳೋದನ್ನೆಲ್ಲ ಅಂತ ಅನ್ನಿಸ್ತು. ಆದರೆ ನಾನು ಬರಬೇಕಾದ್ರೆ ಆಗ ಅನ್ನಿಸ್ತು, ಅಯ್ಯೋ ವಿಡಿಯೋ ಮಾಡಬೇಕಿತ್ತಲ್ಲ ಅಂತ. ಹಾಗೆ ಈ ದೊಡ್ಡಮ್ಮ ಕೂಡ ಅಲ್ಲಿಗೆ ಬಂದಿದ್ದರು. ಚಳಿಲಿ ಮಕ್ಳನ್ನ ಕರ್ಕೊಂಡು ಬಂದಿದ್ದೀರಾ ಇಷ್ಟೊತ್ತಿನಲ್ಲಿ ಅಂತ. ಆವಾಗ ಬೆಂಕಿ ಕಚ್ಚಿ ನೀರೊಲೆ ಅಂತಾರೆ ಇದನ್ನು, ಸೌದೆ ಒಲೆ ಅಂತ ಅಂತಾರೆ, ಅಲ್ಲಿ ಕೂರಿಸಿ ಎಲ್ರಿಗೂ ಬೆಂಕಿ ಕಾಯಿಸ್ತಾ ಇದ್ರು. ಬೆಚ್ಚಗಾಗುತ್ತೆ, ಕುತ್ಕೊಳ್ರಿ ಒಂದು 10 ನಿಮಿಷ, ಚಳಿಲಿ ಬಂದಿದ್ದೀರಾ, ಶೀತ ಆಗುತ್ತೆ ಆಮೇಲೆ ಅಂತ. ಅಲ್ಲೇ ಒಂದು 10 ನಿಮಿಷ ಕೂತ್ಕೊಂಡು ಚೆನ್ನಾಗಿ ಇಬ್ರು ಮಾತಾಡಿಸ್ತಾ ಇದ್ರು. ಹಾಗೆ ಬೇರೆ ಟೈಮಲ್ಲೆಲ್ಲ ಕರೆಂಟೆಲ್ಲ ಚೆನ್ನಾಗೇ ಇರುತ್ತೆ. ಅಕ್ಕ ಹೇಳ್ತಾ ಇದ್ರು ಇವತ್ತು ಬೆಳಗ್ಗೆಯಿಂದ ಕರೆಂಟೇ ಇಲ್ಲ ಅಂತ. ಅದೆಷ್ಟು ಸಲ ಕರೆಂಟ್ ಹೋಗಿ ಬರ್ತಾ ಇತ್ತು ಅಂತಲೇ ಗೊತ್ತಿಲ್ಲ. ಅಲ್ಲಿ ಊಟ ಬಡಿಸೋದಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇತ್ತು. ಏನೇ ಟಾರ್ಚ್ ಹಾಕಿದ್ರೂ ಕೂಡ ಕರೆಂಟ್ ಇದ್ದಂಗೆ ಅನಿಸೋದಿಲ್ಲ ಅಲ್ವಾ. ಹಾಗಾಗಿ ಈಗ ಸಂಜೆ ಅಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನೈಟ್ 10 ಗಂಟೆಗೆ ಮನೆ ಬಂದ್ವಿ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಜೋಳದ ರೊಟ್ಟಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡಿದ್ದೆ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಯಾವುದೇ ರೆಸಿಪಿಯನ್ನು ಇವಾಗ ಮತ್ತೆ ಶೇರ್ ಮಾಡ್ತಾ ಇಲ್ಲ. ಹಾಗೆ ನಾನಿಲ್ಲಿ ತಿಂಡಿ ಎಲ್ಲ ಆದಮೇಲೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ದೀಪ ಹಚ್ಚೋಣ ಅಂತ ಬಂದೆ. ಈಗ ಮಧ್ಯಾಹ್ನ ಆಗಿದೆ. ನಾನಿಲ್ಲಿ ಮಧ್ಯಾಹ್ನ ಪೂಜೆ ಮಾಡ್ತಾ ಇರೋದು. ಬೆಳಗ್ಗೆನೇ ಒಂದು ಸಲ ಪೂಜೆ ಎಲ್ಲ ಆಗಿತ್ತು, ನಿತ್ಯ ಪೂಜೆ ಮಾಡಿದರು. ನಾನು ಫ್ರೆಶ್ ಅಪ್ ಆದಮೇಲೆ ಮತ್ತೆ ನಾನು ಪೂಜೆ ಮಾಡೋದು ಅಂದರೆ ಹಾಗೇ ಹೂವಿಟ್ಟು ಪೂಜೆ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಗ್ಯಾಪ್ ಆಗಿತ್ತು, ದೇವರನ್ನು ಪೂಜೆ ಮಾಡಿರಲಿಲ್ಲ, ಒಂದು ವಾರ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಮತ್ತೆ ನಾನು ಇದೇ ರೀತಿ ಪೂಜೆ ಮಾಡಿದರೆ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ಫಸ್ಟು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಯಾಕೆ ಪೂಜೆ ಅಂತ ಅಂದರೆ ನನ್ನ ಸುಂದರ ಕನಸಿಗೆ ಒಂದು ವರ್ಷ ಆಯಿತು. ನನ್ನ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತೇ ಆಗಲಿಲ್ಲ. ಹಾಗಾಗಿ ಸ್ಟಾರ್ಟ್ ಮಾಡಿದಾಗಲೂ ಕೂಡ ದೇವರ ಆಶೀರ್ವಾದ ತೊಗೊಂಡೇ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಒಂದು ವರ್ಷ ಆಯ್ತಲ್ಲ, ಹಾಗಾಗಿ ಆ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ, ನಂದು ಏನೂ ಗ್ರೋ ಆಗಿಲ್ಲದೆ ಇರಬಹುದು, ಆದರೆ ಇಷ್ಟಾದರೂ ಆಗಿದೆಯಲ್ಲ, ಅದಕ್ಕೆ ದೇವರ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ದೇವರಿಗೆ thanks ಹೇಳೋಣ ಅಂತ ದೀಪ ಹಚ್ಚುತ್ತಾ ಇದ್ದೀನಿ. ಈ ಇಡೀ ವರ್ಷನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೊಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಸಿಕ್ಕಿದ್ದಾರೆ. ಹಾಗೆ ನಾನು ಇನ್ನೂ ಸ್ಟ್ರಾಂಗ್ ಆಗಿದ್ದೀನಿ. ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ ಮೇಲೆ ಯಾರಾದರೂ ನನ್ನ ಬಗ್ಗೆ ಏನಾದರೂ ಮಾತಾಡ್ತಾರಾ ಅಂತ ನಾನು ಓವರಾಗಿ ಥಿಂಕ್ ಮಾಡ್ತಾಯಿದ್ದೆ. ಅದನ್ನು ಇವಾಗ ನಾನು ಪೂರ್ತಿಯಾಗಿ ನಿಲ್ಲಿಸಿದ್ದೀನಿ ಅಂತಲೇ ಹೇಳ್ಬಹುದು. ನಾವು ಕರೆಕ್ಟಾಗಿದ್ದರೆ ಸಾಕು, ಯಾರೇನಾದ್ರೂ ಅಂದ್ಕೊಳ್ಳಿ ಅಂತ ಇವಾಗ ಫುಲ್ ಸ್ಟ್ರಾಂಗ್ ಆಗಿದ್ದೀನಿ. ಅದಕ್ಕೆ ನನ್ನ ಚಾನಲ್ಲೇ ಕಾರಣ ಅಂತ ಹೇಳ್ಬಹುದು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೆನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗಂತೂ ಡೈಲಿ ವ್ಲಾಗ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಪುಟ್ ಪುಟ್ ವ್ಲಾಗ್ ಮಾಡಿದ್ರು ಕೂಡ ಎರಡೆರಡು ದಿನ ಟೈಮ್ ತಗೊಳ್ತಾ ಇದೆ, ವ್ಲಾಗ್ ಮಾಡೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಆಗ ಇವತ್ತೇನಂತಂದರೆ ನನ್ನ ಸುಂದರ ಕನಸಿಗೆ ಒಂದು ವರ್ಷ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಒಂದು ವರ್ಷ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಒಳ್ಳೊಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಸಿಕ್ಕಿದ್ರೆ, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರೆ, ಒಳ್ಳೊಳ್ಳೆ ಸಿಸ್ಟರ್ಸ್ ಸಿಕ್ಕಿದ್ರಿ ಅಂತಲೇ ಹೇಳ್ಬೋದು, ಒಳ್ಳೆ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಷ್ಟು ಬೇಗ ಒಂದು ವರ್ಷ ಆಯಿತು ಅಂತಲೇ ಗೊತ್ತೇ ಆಗಲಿಲ್ಲ. ನನ್ನ ಮಗಳು ಬೇರೆ ಮಧ್ಯೆ ಮಧ್ಯೆ ಬಂದು ಮಾತಾಡಿಸಿ ಮಾತಾಡಿಸಿ ಹೋಗ್ತಾ ಇದ್ದಾಳೆ. ಅವರಿಬ್ಬರು ಮನೇಲಿದ್ದಾರೆ ಅಂತಂದರೆ ಗಲಾಟೆ ಶುರು ಅಂತ, ಗಲಾಟೆ, ಕಿರ್ಚಾಟ, ಕೂಗಾಟ, ಅಳೋದು, ನಗಾಡೋದು, ಆಟಾಡೋದು ಅಂತೂ ಇದ್ದೇ ಇರುತ್ತೆ. ಹಾಗೆ ನನ್ನ ಚಾನಲ್ ಬಗ್ಗೆ ಹೇಳ್ಬೇಕಂತಂದರೆ, ನಾನು ಈ ಚಾನಲನ್ನು ಸ್ಟಾರ್ಟ್ ಮಾಡಿದಾಗ ಯಾರಿಗೂ ಹೇಳ್ಬಾರ್ದು. ನನ್ನ ಕಂಟೆಂಟು, ನನ್ನ ವ್ಲಾಗ್ಸು, ನನ್ನ ವೀಡಿಯೋಸು ಅವ್ರಿಗೆ ಯಾವಾಗ ಇಷ್ಟ ಆಗುತ್ತೆ ಆವಾಗಲೇ ಸಬ್ಸ್ಕ್ರೈಬ್ ಮಾಡಲಿ ಅಂತ ನಾನು ಸ್ಟಾರ್ಟಿಂಗು ಯಾರಿಗೂ ಹೇಳಲಿಲ್ಲ, ಕೊನೆಗೂ ಕೂಡ ಹೇಳಲಿಲ್ಲ. ಆ ಸ್ಟಾರ್ಟಿಂಗ್ ಒಂದು 2-3 ವೀಡಿಯೋಸನ್ನು ಹಾಕಿ ಒಂದು 2-3 ದಿನ ಬಿಟ್ಟಿದ್ದೆ. ಡೈಲಿ ಚೆಕ್ ಮಾಡೋದು, ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದಾರಾ, ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದಾರಾ ಅಂತ. ಒಬ್ರಿಗೂ ಹೇಳಿ 0 ಸಬ್ಸ್ಕ್ರೈಬರ್ ಇದ್ದಿದ್ದು. ದಿನಕ್ಕೊಂದು 5-6 ಸಲನಾದ್ರೂ ಚೆಕ್ ಮಾಡ್ತಿದ್ದೆ, ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದಾರಾ, ವೀಡಿಯೋಸ್ ಯಾರಿಗಾದರೂ ಇಷ್ಟ ಇದೆಯಾ, ಲೈಕ್ ಮಾಡಿದ್ರಾ, ಕಮೆಂಟ್ ಮಾಡಿದ್ರಾ. ಯಾಕೆಂದರೆ ಯಾರಿಗೆಂದರೆ ಯಾರಿಗೂ ಹೇಳಿಲ್ಲ, ಝೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು. ಒಂದು 4 ದಿನ ಆದಮೇಲೆ ಅಂತ ಅನಿಸುತ್ತೆ ಒಬ್ಬರು ಸಬ್ಸ್ಕ್ರೈಬ್ ಆದರೂ. ನನಗಂತೂ ಅವಾಗ ಎಷ್ಟು ಖುಷಿ ಆಯಿತು ಅಂತಂದರೆ ಹೇಳೋದಕ್ಕೇ ಅಸಾಧ್ಯ. ಫಸ್ಟು ಸಬ್ಸ್ಕ್ರೈಬರ್ ಯಾರು ಅಂತ ಗೊತ್ತಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆದಾಗ ಅಷ್ಟೇ ಖುಷಿ ಪಟ್ಟಿದ್ದೀನಿ, ಇಲ್ಲ ಅಂತಲ್ಲ. ಆದರೆ ಫಸ್ಟು ಸಬ್ಸ್ಕ್ರೈಬ್ ಆದ್ರಲ್ಲ ಅವ್ರು ಯಾರು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದ್ದಾರೆ. Thank you so much ಪ್ರತಿಯೊಬ್ಬರಿಗೂ ಕೂಡ. ಹಾಗೆ ಒಂದು 10 ಸಬ್ಸ್ಕ್ರೈಬ್ ಆಗೋದು ಫಸ್ಟ್ ಕಷ್ಟ ಆಯಿತು, ಒಂದು 10 ದಿನನೇ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಆಮೇಲೆ ನನ್ನ ಲಕ್ಕೋ ಅಥವಾ ನನ್ನ ಎಫರ್ಟ್ ಅಂತಲೇ ಗೊತ್ತಿಲ್ಲ, ಇಲ್ಲ ದೇವರ ಆಶೀರ್ವಾದ ಅಂತ ಗೊತ್ತಿಲ್ಲ, ಪಟ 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 ಅಂತ ಜಾಸ್ತಿ ಆಗ್ತಾ ಹೋದರು. ಎಷ್ಟು ಖುಷಿ ಆಯಿತು ಗೊತ್ತಾ. ಒಂದು 2 ತಿಂಗಳಷ್ಟರಲ್ಲಿ 1000 ಜನ ಸಬ್ಸ್ಕ್ರೈಬರ್ ಕೂಡ ಆದರು, ಮಾನಿಟೈಸೇಷನ್ ಕೂಡ ಆಯಿತು. ಆ ಒಂದು ವ್ಲಾಗನ್ನು ಕೂಡ ಮಾಡಿದ್ದೆ, ನನ್ನ ಬರ್ತಡೆಗೆ ನಿಮ್ಮಿಂದ ಗಿಫ್ಟ್ ಸಿಕ್ತು ಅಂತ. ಮಾನಿಟೈಸೇಷನ್ ಆನ್ ಆಗಿತ್ತು. ತುಂಬ ಅಂದರೆ ತುಂಬಾ ಖುಷಿ ಆಗಿತ್ತು, ತುಂಬಾ ಚೆನ್ನಾಗಿ ಹೋಗ್ತಾ ಇತ್ತು. ನೆಗೆಟಿವ್ ಕಮೆಂಟ್ ಅನ್ನೋದೇ ಇರಲಿಲ್ಲ, ಎಲ್ಲ ಪಾಸಿಟಿವ್ ಆಗೇ ಕಮೆಂಟ್ಸ್ ಆಗ್ತಾಯಿದ್ರು. ಇವಾಗಲೂ ಆಗ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ತುಂಬ ಜನಕ್ಕೆ ಸಪೋರ್ಟ್ ಮಾಡ್ತಾ ಇದ್ರಿ, ವ್ಯೂಸ್ ಕೂಡ ಚೆನ್ನಾಗಿ ಬರ್ತಾ ಇತ್ತು, ತಕ್ಕ ಮಟ್ಟಿಗೆ ಹೋಗ್ತಾ ಇತ್ತು, ಪರವಾಗಿರಲಿಲ್ಲ. ಆದರೆ ಸಡನ್ನಾಗಿ ಏನಾಯಿತು ಅಂತ ಗೊತ್ತಿಲ್ಲ, ವ್ಯೂಸ್ ಫುಲ್ ಅಂದರೆ ಪೂರ್ತಿಯಾಗಿ ಬಿದ್ದೋಯ್ತು. ಏನಂದರೆ ಏನೂ ವ್ಯೂಸ್ ಇಲ್ಲ, ಏನು ಮಾಡಿದ್ರೂ ಕೂಡ ವ್ಯೂಸೇ ಬರ್ತಿಲ್ಲ, ಅಷ್ಟು ಚೆನ್ನಾಗಿ ಹೋಗ್ತಾ ಇದ್ದಿದ್ದು. ಏನಾಯಿತು ಅಂತ ಗೊತ್ತಿಲ್ಲ. ನನಗೂ ವ್ಲಾಗ್ಸ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತದೆ, ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ವ್ಯೂಸ್ ಬರ್ತಾ ಇಲ್ಲ ಅಂತ. ಆದ್ರೂ ಕಷ್ಟಪಟ್ಟು ಮುಂದೆ ಬರುತ್ತೆ, ನನ್ನ ಎಫರ್ಟ್ಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಮಾಡ್ತಾ ಇದ್ದೀನಿ, ಬಿಡ್ತಾ ಇಲ್ಲ.
ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಎದ್ದಾಗ ಎತ್ಕೊಂಡಿರ್ಬೇಕು ಆ ಸಣ್ಣ ಪಾಪುನ, ಅಲ್ವಾ ಲಡ್ಡು? ಹಾಗೆ 100 ಸಬ್ಸ್ಕ್ರೈಬರ್ ಯಾವಾಗಾದರೂ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ 100 ಸಬ್ಸ್ಕ್ರೈಬರ್ಸ್ ಆದರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. 1000 ಕೂಡ ಬೇಗನೆ ಆಯಿತು, ಮಾನಿಟೈಸೇಷನ್ ಕೂಡ ಬೇಗನೆ ಆನ್ ಆಯಿತು, ಒಳ್ಳೆ ವ್ಯೂಸ್ ಕೂಡ ಬಂತು. ಅಪ್ಪ ಮಾಡಿದ್ದಕ್ಕೂ ಎರಡನೇ ಸಲ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದಕ್ಕೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೋಗ್ತಾ ಇದೆ, ನನ್ನ ಶ್ರಮಕ್ಕೆ ಪ್ರತಿಫಲ ಸಿಗ್ತಾ ಇದೆ ಅಂತ ಅಂದ್ಕೊಂಡು ಅದು ಖುಷಿ ತುಂಬ ದಿನ ಇರಲಿಲ್ಲ, ತುಂಬ ಅಂದರೆ ತುಂಬಾ ಬೇಗ ಬಿದ್ದೋಯ್ತು. ಎಷ್ಟು ಖುಷಿಯಿಂದ ಹೇಳ್ತೀನಿ, ನನ್ನ ಚಾನಲ್ ಓಪನ್ ಆಗಿ ಒಂದು ವರ್ಷ ಆಯಿತು, ನನ್ನ ಕನಸಿಗೆ ಒಂದು ವರ್ಷ ತುಂಬಿತು, ಗೊತ್ತೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆ ಫ್ಯಾಮಿಲಿ ಸಿಕ್ತು ಅಂತ ಎಷ್ಟು ಖುಷಿಯಿಂದ ಹೇಳ್ತಾ ಇದ್ದೀನಿ. ಅಷ್ಟೇ ಬೇಜಾರು ಕೂಡ ಇದೆ. ಒಂದು ವರ್ಷ ಆದ್ರೂ ಕೂಡ ಏನಂದರೆ ಏನನ್ನೂ ಕೂಡ ಗ್ರೋ ಮಾಡೋದಕ್ಕಾಗಿಲ್ಲ, ಸ್ವಲ್ಪನೂ ಕೂಡ ನನ್ನ ಚಾನಲನ್ನು ನಾನು ಗ್ರೋ ಮಾಡಿಲ್ಲ, ಹೇಗಿದೆ ಹಾಗೆ ನಿಂತಿದೆ ಅಂತ ಹೇಳೋದಕ್ಕೆ ಅಷ್ಟೇ ಬೇಜಾರಾಗ್ತಾ ಇದೆ. ಆದರೆ ಬಿಡೋದಿಲ್ಲ, ನನ್ನ ಎಫರ್ಟನ್ನು ನಾನು ಹಾಕೇ ಹಾಕ್ತೀನಿ. ನನ್ನ ಶ್ರಮಕ್ಕೆ ಒಂದಲ್ಲ ಒಂದು ದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ನಂಬಿದ್ದೀನಿ. ನನ್ನ ಕಂಟೆಂಟ್ ಇಷ್ಟ ಆದರೆ, ನನ್ನ ವ್ಲಾಗ್ ಇಷ್ಟ ಆದರೆ, ನನ್ನನ್ನು
ನಾನಿರೋ ರೀತಿ, ನನ್ನ ಜೀವನ ಶೈಲಿ
ನಿಮಗೆ ಇಷ್ಟ ಆದರೆ ಖಂಡಿತವಾಗಿಯೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಾ, ಸಪೋರ್ಟ್ ಮಾಡೇ ಮಾಡ್ತೀರಾ. ಹಾಗೆ ಒಳ್ಳೆ ವ್ಯೂಸ್ ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ನಾನು ಯಾವ ರೀತಿಯಾಗಿದ್ದೀನಿ ಅದೇ ರೀತಿ ತೋರಿಸ್ತೀನಿ. ಇಲ್ದಿರೋದನ್ನು ಈತೆ ಅಂತ, ಇರೋದನ್ನು ಇಲ್ಲ ಅಂತೆಲ್ಲ ನಾನು ತೋರ್ಸೋಕ್ಕೆ ಬರೋದು ಇಲ್ಲ, ನಾನು ತೋರಿಸೋದು ಇಲ್ಲ ಆ ರೀತಿಯಾಗಿ. ಹೋದ ಸಲ ಇನ್ನು ಗೌರಿ ಹಬ್ಬಕ್ಕಿಂತ ಮುಂಚೆ ತಗೊಂಡಿದ್ದು ಫೋನ್ ನಾನು. ಗೌರಿ ಹಬ್ಬದ ದಿನವೂ ಕೂಡ ವ್ಲಾಗ್ ಮಾಡಿದ್ದೆ. ಕೆಲವೊಂದು ವ್ಲಾಗ್ಗಳನ್ನು ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಬಂದೆ. ಅವಾಗ ಡೈಲಿ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಆದ್ರೂ ಕೂಡ ಟ್ರೈ ಮಾಡಿ ಹಾಕ್ತಾಯಿದ್ದೆ. ಯಾಕೆಂದರೆ ವ್ಯೂಸ್ ಸಿಗ್ತಾಯಿತ್ತು, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿತ್ತು. ಅಪ್ಪ ಕಷ್ಟಪಟ್ಟು ಮಾಡಿದ್ಕೂ ಪರವಾಗಿಲ್ಲ, ಏನೋ ಒಂದು ಅದರಿಂದ ತಕ್ಕ ಮಟ್ಟಿಗಾದರೂ ರೀಚ್ ಆಗ್ತಾ ಇದ್ದೀನಿ, ಜನಗಳಿಗೆ ನಾನು ತಲುಪ್ತಾ ಇದ್ದೀನಿ ಅನ್ನೋ ಖುಷಿ ಇತ್ತು. ಆದರೆ ಅಷ್ಟೇ ಎಫರ್ಟನ್ನು ಇವಾಗ ಹಾಕಿ ಮಾಡಿದ್ರೂ ಕೂಡ ನನಗೆ ವ್ಯೂಸ್ ಅನ್ನೋದು ಸಿಗ್ತಾನೆ ಇಲ್ಲ. ನನಗೆ ಅದು ಬೇಜಾರಾಗ್ತಾ ಇರೋದು. ಎಷ್ಟೇ ಕೆಲಸ ಇದ್ರೂ ಪರವಾಗಿಲ್ಲ, ಕಷ್ಟಪಟ್ಟು ಮಾಡಬಹುದು, ಆದರೆ ನಾವು ಮಾಡಿರೋದಕ್ಕೆ ಪ್ರತಿಫಲ ಸಿಕ್ಕಿದ್ರೆ ಅದಕ್ಕೂ ಒಂದು ಖುಷಿ ಅಲ್ವಾ? ನೆಗೆಟಿವ್ ಕಮೆಂಟ್ಸ್ ಅನ್ನೋದಿಲ್ಲ, ಅದೊಂದು ಖುಷಿ ಕೊಡೋ ವಿಚಾರ ಅಂತಲೇ ಹೇಳ್ಬೋದು. ತುಂಬಾ ಪಾಸಿಟಿವ್ ಆಗಿರುತ್ತೆ, ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಹಾಕ್ತೀರಾ, ನಾನು ಇಷ್ಟ ಅಂತ ಹಾಕ್ತೀರಾ, ನಾನು ವ್ಲಾಗ್ಸ್ ಇಷ್ಟ ಅಂತ ಹಾಕ್ತೀರಾ, ಆದ್ರೂ ಕೂಡ ಯಾಕೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗೆ ಇದ್ರ ಬಗ್ಗೆ ಮಾತು ಸಾಕು ಅಂತ ಅಂದ್ಕೊಳ್ತೀನಿ. ಹಾಗೆ Q&A ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ವ್ಲಾಗು. ಹಾಗೆ ಏನಾದರೂ ನನ್ನ ಬಗ್ಗೆ ಅಥವಾ ನನ್ನ ಮಕ್ಳ ಬಗ್ಗೆ ಹಾಗೆ ನನ್ನ ಹಸ್ಬೆಂಡ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದ್ರಲ್ಲಿ ಬೇಡ, ಒಂದು ಯೂಟ್ಯೂಬಲ್ಲಿ ಪೋಸ್ಟ್ ಹಾಕ್ತೀನಿ, ಅದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಹೇಳ್ರಿ, ಕ್ಲಿಯರ್ ಮಾಡ್ತೀನಿ. ಹಾಗಾಗಿ ಏನಾದರೂ ಡೌಟ್ಸ್ ಇದ್ದರೆ ಯೂಟ್ಯೂಬಲ್ಲಿ ಪೋಸ್ಟನ್ನು ಹಾಕ್ತೀನಿ, ಅದರಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗು Q&A ಮಾಡ್ತೀನಿ. ಹಾಂ, ಹೋಗೋಣ. ಹಾಗೆ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.